Hello friends, good morning, ನಮಸ್ಕಾರ and welcome back to my YouTube channel Lachus Parapancha. So ಎಲ್ಲರೂ ತುಂಬಾ ಚೆನ್ನಾಗಿರ್ತೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಸೊ ಇವತ್ತು ಬಂದು ಲಡ್ಡು ಮಾದು ಬರ್ಡೇ ಮುಗಿದ ನೆಕ್ಸ್ಟ್ ಡೇ. ಸೊ ಡೆಕೋರೇಷನ್ ನೋಡ್ಬೋದು, ಜಂಗಲ್ ಥೀಮ್ ಥರ ಡೆಕೋರೇಷನ್ ಮಾಡಿದರು. ಸೊ ಚೆನ್ನಾಗಿತ್ತು ಡೆಕೋರೇಷನ್ಸ್ ಎಲ್ಲ ಸಿಂಪಲ್ ಆಗಿ. ಸಿಕ್ಕಾಪಟ್ಟೆ ಮನೆಯೆಲ್ಲ ಮೆಸ್ ಆಗಿದೆ ಫ್ರೆಂಡ್ಸ್, ನೋಡ್ಬೋದು. ಈ ಬಲೂನ್ಸ್ದು ಏನಾಗುತ್ತೆ ಅಂತ ಅಂದರೆ ಜಾಸ್ತಿ ಟೈಮ್ ಬಲೂನ್ಸ್ ಹಾಗೆ ಬಿಟ್ರಲ್ಲ, ಬಲೂನ್ಸ್ ಒಂಥರ ಸ್ಮೆಲ್ ಬರೋಕ್ಕೆ ಬರುತ್ತೆ. ಸೊ ಅದರಿಂದ ನಾವು ಇವಾಗ ಎಲ್ಲ ಬಲೂನ್ಸ್ನು ಡಮ್ ಅನ್ಸ್ಬೇಕು. ಸೊ ಇದೊಂದು ಕೆಲಸ ಇದೆ. ಅದು ಬಿಟ್ಟರೆ ಫ್ರೆಂಡ್ಸ್ ಇಲ್ಲಿ ನನ್ನ ರೂಮ್ ನೋಡ್ಬೋದು ಒಂದು ನಿಮಿಷ. ಸೊ ಅದು ಬಿಟ್ಟರೆ ಇದು ನನ್ನ ರೂಮ್ ನೋಡ್ಬೋದು ಫ್ರೆಂಡ್ಸ್, ಹೆಂಗೆ ಮೆಸ್ ಆಗಿದೆ ಅಂತ. ಸೊ ಈ ರೂಮೆಲ್ಲ ಕ್ಲೀನ್ ಮಾಡಬೇಕು, ಎಲ್ಲ ಬಲೂನ್ಸು ಅದು ಇದು ಎಲ್ಲ ಅಂಟಿದೆ. ಆ್ಯಂಡ್ ಬೆಡ್ನೆಲ್ಲ ಕರೆಕ್ಟಾಗಿ ಕ್ಲೀನೆಲ್ಲ ಮಾಡಬೇಕು. ಸೊ ಇವೆಲ್ಲ ಒಂದು ಸ್ವಲ್ಪ ಕೆಲಸ ಪೆಂಡಿಂಗ್ಗಳಿದ್ದಾವೆ. ಆ್ಯಂಡ್ ಇದು ಬಂದು ನನ್ನ ಕಿಚನ್. ಸೊ ನೆನ್ನೆ ಕೇಕ್ ತರಿಸಿದ್ವಲ್ಲ, ಸೊ ಅದಿದೆ ನೋಡಿ. ಇವೆಲ್ಲ ಮೆಸ್ಸೆಲ್ಲ ಕ್ಲೀನ್ ಮಾಡಬೇಕು. ಸೊ ಇವತ್ತು ಬಂದು ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಇರುತ್ತೆ. ಆ್ಯಂಡ್ ಮನೆ ಕ್ಲೀನಿಂಗ್ ಆದಮೇಲೆ ಅಲ್ವಾ ನಾನು ಸ್ವಲ್ಪ ಕೆಲಸ ಇದೆ, ಆ ಕೆಲಸ ಮಾಡಬೇಕು. ಅದಾದಮೇಲೆ ಎಲ್ಲ ಹೋಗಬೇಕು, ಹಾಸ್ಪಿಟ್ಲ್ಗೆ ಹೋಗಬೇಕು. ಸೊ ಹಾಸ್ಪಿಟ್ಲ್ ಯಾಕೆ ಅಂತ ಅಂದರೆ ನನಗೆ ಅದೇ ಜಾಯಿಂಟ್ಸ್ ಪೇನ್ ಎಲ್ಲ ಇದೆಯಲ್ಲ, ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ತೋರಿಸೋಣ, ಮತ್ತೆ ಇನ್ನೊಂದ್ಸತಿ ಬೇರೆ ಡಾಕ್ಟರ್ ಹತ್ರ ತೋರಿಸೋಣ ಅಂತ. ಅಂದರೆ ನಾನು ಡೆಲಿವರಿ ಆದ್ಮೇಲೆ ಹಾಸ್ಪಿಟ್ಲು, ಸೊ ಅಲ್ಲಿಗೆ ಹೋಗ್ಬಿಟ್ಟು ಮತ್ತೆ ಒಂದ್ಸತಿ ಚೆಕಪ್ ಮಾಡ್ಸೋಣ ಅಂತ. Because ಕೆಲವೊಬ್ರು ಏನಂತ ಇದ್ದಾರೆ ಅಂತಂದರೆ ವೈಟಮಿನ್ ಕಡಿಮೆ ಇದ್ದರೆ, ಆಮೇಲೆ ರಿಪೋರ್ಟ್ಸ್ ಸಹ ಬಂತು ಲಾಸ್ಟ್ ಟೈಮ್ ರಿಪೋರ್ಟ್ಸಲ್ಲಿ ಐರನ್ ಡೆಫಿಷಿಯನ್ಸಿ ತುಂಬ ಇದೆ, ಐರನ್ ಇಲ್ಲ ನಿಮ್ಮ ಬಾಡಿಲಿ ಅಂತ ಬಂದಿತ್ತು. ಸೊ ಅದು ಒಂದಿದೆ, ಅದಕ್ಕೆ ಏನಾದರೂ ಟ್ಯಾಬ್ಲೆಟ್ಸ್ ಅಥವಾ ಏನಾದರೂ ಒಂದು ತಗೊಳ್ಳೋಣ ಅಂತ. ಇಲ್ಲ ಅಂತಂದರೆ ಸೊಪ್ಪು ತರಕಾರಿ ಎಲ್ಲ ಚೆನ್ನಾಗಿ ತಿನ್ನಬೇಕು, ಅದು ತಿಂತಾನೇ ಇದ್ದೀನಿ, ಬಟ್ ಸ್ಟಿಲ್ ಯಾಕೋ ಅದು ಒಂಥರ ಇನ್ನೂ ಸ್ವಲ್ಪ ನೋವೆಲ್ಲ ಹಾಗೇ ಇದೆ, ಜಾಯಿಂಟ್ಸ್ ಪೇನ್ ಎಲ್ಲ. ಸೊ ತುಂಬ ಟೈಮ್ ತಗೊಳುತ್ತೆ ಅಂತಲೂ ಸಹ ಹೇಳ್ತಾರೆ, ಸಡನ್ನಾಗಿ ಹೇಳಲ್ಲ. ಬಟ್ ಆಲ್ಮೋಸ್ಟ್ ಎಷ್ಟು ಒಂದು ವಾರ ಹತ್ತು ದಿವಸ ಮೇಲೆ ಹತ್ತು ದಿವಸ ಮೇಲೇ ಆಯಿತು ಇವೆಲ್ಲ ಆಗಿ, ಬಟ್ ಸ್ಟಿಲ್ ಕಡಿಮೆ ಆಗ್ತಾ ಇಲ್ಲ. ಅದಕ್ಕೆ ನೆನ್ನೆ ಪೇನ್ ಕಿಲ್ಲರ್ ತೊಗೊಂಡೆ, ನೋವು ತಡೆಯೋಕ್ಕಾಗ್ತಾ ಇಲ್ಲ ಅಂತ. ಇವಾಗ ಒಂದು ಸ್ವಲ್ಪ ಬೆಟರ್ ಆಗಿದ್ದೀನಿ. ಸೊ ಅದಕ್ಕೆ ಒಂದು ಸ್ವಲ್ಪ ಡಾಕ್ಟರ್ ಹತ್ರ ತೋರಿಸಿ ಮತ್ತು ಸ್ವಲ್ಪ ಇನ್ನೊಂದು ಬೇರೆ ಕೆಲಸಗಳೆಲ್ಲ ಇದ್ದಾವೆ, ಅವೆಲ್ಲ ಮುಗಿಸ್ಕೊಂಡು ಮತ್ತೆ ಬರೋಣ ಇಲ್ಲಿ ಅಂತ. ಸೊ ಬನ್ನಿ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏನು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇವಾಗ ಫೈನಲಿ ಬಲೂನ ಡಮ್ ಅನ್ಸೋ ಟೈಮ್ ಬಂತು. ಆ್ಯಕ್ಚುಲಿ ತುಂಬಾ ಬೇಜಾರಾಗ್ತಾಯಿತ್ತು, ಬಟ್ ಬೇಜಾರಕ್ಕಿಂತ ಬೇಜಾರು ಆಗ್ತಾಯಿತ್ತು, ಬಟ್ ಅದಕ್ಕಿಂತ ಜಾಸ್ತಿ ಒಂದು ಸ್ವಲ್ಪ ಎಂಜಾಯ್ನೂ ಮಾಡ್ತಾ ಇದ್ದೆ ಡಮ್ ಅನ್ಸ್ಬೇಕಾದ್ರೆ. ಏನೋ ಒಂಥರ ಚೆನ್ನಾಗಿತ್ತು. ಈ ಥರ ಗೇಮ್ಸ್ ಎಲ್ಲ ಆಡ್ತೀವಲ್ಲ, ಡಮ್ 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 ಅನ್ಸೋದು, ಸೊ ಅದನ್ನ ಒಬ್ಬಳೇ ಮಾಡ್ತಾಯಿದ್ದೆ. ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆ ಕೋಪ ಎಲ್ಲ ಬಲೂನ್ ಮೇಲೆ ಹಾಕಿ ಅದನ್ನ ಡಮ್ ಅನ್ಸ್ಬಿಟ್ರೆ ಏನೋ ಒಂಥರ ಸ್ಟ್ರೆಸ್ ಸ್ವಲ್ಪ ರಿಲೀಫ್ ಆಗುತ್ತೆ, ಕಡಿಮೆ ಆಗುತ್ತೆ. ನನಗಂತೂ ಹಂಗೆ ಆಗ್ತಾಯಿತ್ತು. ಆ್ಯಂಡ್ ಕಮಿಂಗ್ ಬ್ಯಾಕ್, ನಾನು ಅನ್ಕೊಂಡೆ ಗೊತ್ತಾ, ಸ್ವಲ್ಪ ಬಲೂನ್ಸ್ನ ಮಕ್ಳು ಅಂದರೆ ನಮ್ಮ ಏರಿಯಾದಲ್ಲೆಲ್ಲ ಮಕ್ಕಳು ತುಂಬ ಜನ ಇದ್ದಾರೆ, ಚಿಕ್ಕ ಮಕ್ಕಳು, ಸರಿನಾ? ಸೊ ಅವ್ರಿಗೊಂದು ಸ್ವಲ್ಪ ಕೊಡೋಣ, ಬಾಕಿದೆಲ್ಲ ಡಮ್ ಅನ್ಸ್ಬಿಡೋಣ ಅಂತ. Because ಎಲ್ಲನೂ ಕೊಡೋಕ್ಕಾಗಲ್ಲ. ಆ್ಯಂಡ್ ಮೋರ್ ಓವರ್ ಅದು ಮನೇಲಿ ಇಡೋಕ್ಕೂ ಆಗಲ್ಲ, because ಅದು ಒಂಥರ ಸ್ಮೆಲ್ ಬಂದುಬಿಡುತ್ತೆ. ಹಳೇದಾಗ್ತಾ ಆಗ್ತಾ ಇಲ್ಲ, ಒಂದು ಎರಡು ಮೂರು ದಿವಸ ಆದಮೇಲೆ ಬಲೂನ್ದೇ ಒಂಥರ ಸ್ಮೆಲ್ ಬರುತ್ತೆ, which is not good. So ಅದಕ್ಕೆ ನಾನು ಕೆಲವೊಂದು ಬಲೂನ್ಸ್ನ ಒಂದು ಹತ್ತು ಹದಿನೈದು ಬಲೂನ್ಸ್ನ ಮಡಗಿದೆ ಮಕ್ಳಿಗೆ ಕೊಡೋಣ ಅಂತ. ಬಟ್ ಅರುಣ್ ಅವರು ನಾನು ಇಲ್ದಿರ್ಬೇಕಾದ್ರೆ ಎಲ್ಲ ಬಲೂನ್ಸು ಡಮ್ ಅಂದ್ಬಿಟ್ರು. ಪಾಪ ಅವ್ರಿಗೂ ಗೊತ್ತಿರಲಿಲ್ಲ ನನ್ನ ಮಕ್ಕಳಿಗೆ ಅಂತ ಮಡಗಿದೆ ಅಂತ. ಅವ್ರು ಅಂದ್ಕೊಂಡ್ರು ಅರ್ಧ ಕೆಲಸ ಮಾಡಿಬಿಟ್ಟು ಹೋಗಿದ್ದೀನಿ ಅಂತ. ಸೊ ಅದಕ್ಕೆ ಅವ್ರು ಫುಲ್ ಬಲೂನ ಡಮ್ ಅನ್ಸ್ಬಿಟ್ರು. ಮತ್ತು ಮನೆ ಕೂಡ ಫುಲ್ ಕ್ಲೀನ್ ಮಾಡಿಟ್ರು. ಲೈಕ್ ಕಸ ಎಲ್ಲ ಎಸೆದು ಫುಲ್ ಕಸ ಗುಡಿಸಿ ಎಲ್ಲನೂ ಫುಲ್ ಕ್ಲೀನ್ ಮಾಡಿಟ್ಟಿದ್ರು. ನಾನು ಅಲ್ಲಿ ನಮ್ಮ ಅತ್ತೆ ಅಂದರೆ ಪಕ್ಕದ ಮನೆಗೆ ಹೋಗಿದ್ದೆ. ಆ್ಯಂಡ್ ಬರೋಷ್ಟರಲ್ಲಿ ಫುಲ್ ಕ್ಲೀನ್ ಮಾಡಿಟ್ಟಿದ್ರು. ಒಂಥರ ಸರ್ಪ್ರೈಸ್ ಸಿಕ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್.
ಅದು ಸ್ಟಿಕ್ಕರ್ ತೆಗಿತೀರಾ? ಅದು ತೆಗಿಲ್ಲ ನಾನು. ಇಲ್ಲಿ ನೋಡಿ ಫ್ರೆಂಡ್ಸ್ ಹೆಂಗಾಗಿದೆ, ಬೇಜಾರಾಗ್ತೈತೆ. ಇದಕ್ಕೆ ಪೇಂಟ್ ಮತ್ತೆ ಇಷ್ಟೇ ಇಷ್ಟು ಪೇಂಟ್ ಮಾಡೋಣ.
ಅದು ಆ್ಯಕ್ಚುಲಿ ಏನಾಗಿದೆ ಅಂದರೆ ಬಲೂನು ಸೆಲೋ ಟೇಪಿಂದ ಅಂಟಿಸಿದ್ವಲ್ಲ, ಸೊ ಅದನ್ನು ಕಿತ್ತಬೇಕಾದ್ರೆ ಅದು ಪೇಂಟ್ ಸಮೇತ ಬಂತು. ನಿಧಾನ ಕೀಳ್ತಿದ್ರೆ ಅದೇನೂ ಬರ್ತಾ ಇರಲಿಲ್ಲ ಅಂತ ಅನ್ಕೋತೀನಿ. ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ಏನಪ್ಪ ಅಂದರೆ ಹಾಲಲ್ಲಿ ಅದು ಎದ್ದು ಕಾಣಿಸ್ತಾ ಇದೆ ಆ ಒಂದು ಮಾರ್ಕು, ಅದಕ್ಕೆ ಸ್ಟಿಕ್ಕರ್ ಅಂಟಿಸ್ಬೇಕು ಅದ್ರ ಮೇಲೆ, ಅಥವಾ ಈ ಥರ ಆನ್ಲೈನಲ್ಲಿ ಸ್ಪ್ರೇ ಬರುತ್ತಲ್ಲ, ಸೊ ಅದೇ ಕಲರ್ ಸ್ಪ್ರೇ ತಗೊಂಡು ಸ್ಪ್ರೇ ಮಾಡ್ತೀನಿ ಅಷ್ಟೇ. ಸೊ that ಪೇಂಟೆಲ್ಲ ಅಷ್ಟೇ ಅಷ್ಟಕ್ಕೆ ಪೇಂಟೆಲ್ಲ ಇವಾಗ ತೊಗೊಳಕ್ಕಾಗಲ್ಲ ಅಂತ ಅಂದ್ಕೊಂಡು ನೋಡೋಣ. ನೀವೇನು ಮಾಡ್ತಿದ್ರಿ ಅಂತ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ. ಸೊ ಇದು ಬಂದು ಒಂದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಆಯಿತಾ. ಆ್ಯಂಡ್ ನೆಕ್ಸ್ಟ್ ಬಂದು ನಮ್ಮ ಮನೇಲಿ ಒಂದು ಹೊಸ ಎಂಟ್ರಿ ಬರ್ತಿದೆ. ಸೊ ಅದೇನಪ್ಪ ನಿಮಗೆ ಮುಂದೆ ಗೊತ್ತಾಗುತ್ತೆ. ತುಂಬ ಟೈಮಿಂದ ತಗೋಬೇಕು ತಗೋಬೇಕು ಅಂತ ಅಂತಾನೆ ಅಂದ್ಕೊಂಡಿದ್ವಿ. ಬಟ್ ಓಕೆ ನಾಳೆ ನಾಳೆ ನೆಕ್ಸ್ಟ್ ಮಂತು ಹಂಗೆ ಹಿಂಗೆ ಅಂತ ಅಂದ್ಕೊಂಡು ಪೋಸ್ಟ್ಪೋನ್ ಆಗ್ತಾನೇ ಇತ್ತು. ಬಟ್ ಫೈನಲಿ ನಾವು ತೊಗೊಂಡ್ವಿ ಫ್ರೆಂಡ್ಸ್. ಆ್ಯಂಡ್ ದೇವ್ರ ಮನೆ ನಾನು ಹೇಳಿದ್ನಲ್ಲ, ದೇವ್ರ ಮನೆ ಕೂಡ ತಗೋಬೇಕು ಅಂತ. ಸೊ ಒಂದೊಂದು ಒಂದೊಂದು ಸಣ್ಣ ಪುಟ್ಟ ಸಾಮಾನೇ ಆಗಿರಲಿ, ಬಟ್ ಒಂದೊಂದು ಸಾಮಾನು ನಾನು ನಮ್ಮ ಮನೆಗೆ ತಗೋತಾ ಇದ್ದೀನಿ. ಸೊ ನೀವು ಕೂಡ ನನಗೆ ಕೆಲವೊಂದು ಐಡಿಯಾಸ್ನ ಶೇರ್ ಮಾಡಿ. ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಬಂದುಬಿಟ್ಟು ಪರ್ಸ್ನಲಾಗಿ ಶೇರ್ ಮಾಡಿದ್ದೀರಾ, ಈ ಥರ ಮಾಡಿಸಿ ಆ ಥರ ಮಾಡಿಸಿ ಅಂತ. ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ. ನನಗೆ ಮೇನ್ ಏನಪ್ಪ ಅಂದರೆ ನಾನು ನಿಂತಿದ್ದೀನಲ್ಲ ಹಾ ಈ ಒಂದು ಗೋಡೆ ಹತ್ರ, ಸೊ ಆ ಗೋಡೆಗೆಲ್ಲ ನಂಗೆ ಏನಾದರೂ ಒಂದು ಬೇಕು ಡಿಸೈನು. ಫಸ್ಟ್ ಅಂದ್ಕೊಂಡೆ ಫೋಟೋ ಫ್ರೇಮ್ ಹಾಕೋಣ ಅಂತ, ನೆಕ್ಸ್ಟ್ ಅಂದ್ಕೊಂಡೆ ಈ ಥರ ಶೋದು ಬರುತ್ತಲ್ಲ ಆನ್ಲೈನ್ ಅಮೆಝಾನಲ್ಲೆಲ್ಲ ವಾಲ್ದು ವಾಲ್ ಪೇಪರ್ಸ್ ಎಲ್ಲ ಬರುತ್ತಲ್ಲ ಆ ಥರ ಅಂದ್ಕೊಂಡೆ. ಬಟ್ ಏನೋ ಒಂಥರ ಸ್ಯಾಟಿಸ್ಫೈನೇ ಆಗ್ತಾ ಇಲ್ಲ ಫ್ರೆಂಡ್ಸ್. ಸೊ ಪ್ಲೀಸ್ ನಿಮ್ಗೇನಾದರೂ ಐಡಿಯಾ ಇದ್ದರೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಖಂಡಿತವಾಗ್ಲೂ ಅದು ನಂಗೆ ಇಷ್ಟ ಆದರೆ ನಾನು ಅದನ್ನ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿಬಿಟ್ಟು ನಿಮಗೆ ನಾನು ತೋರಿಸ್ತೀನಿ ನಾನು ತಗೊಂಡೆ ಅಂತ.
ಆ್ಯಂಡ್ ಇದು ಬಂದು ನಮ್ಮ ಹೊಸದು ಆಕ್ವಗಾರ್ಡು. ಸೊ ತುಂಬ ಟೈಮಿಂದ ಹೇಳಿದ್ರೆ ತೊಗೋಬೇಕು ಅಂತ ಅಂದ್ಕೊಂಡಿದ್ವಿ ಅಂತ ಫೈನಲಿ ತೊಗೊಂಡ್ವಿ.
ಈ ಫಿಲ್ಟರ್ ರಿಪ್ಲೇಸ್ ಮಾಡ್ಬೇಕಂದ್ರೆ ಎಷ್ಟಾಗುತ್ತೆ?
ನನಗೆ ಎಲ್ಲ ಚಿಕ್ಕದು ಬೇಕಿತ್ತು, ಅಂದರೆ ಜಾಸ್ತಿ ದೊಡ್ಡದು ಬೇಡ, because ನಮ್ಮ ಕಿಚನ್ ಒಂದು ಸ್ವಲ್ಪ ಚಿಕ್ಕದಲ್ವಾ, ಸೊ ಅದು ತಕ್ಕನಾಗಿ ಒಂದು ಚಿಕ್ಕದಿದ್ದರೆ ಪುಟಾಣಿದು ಕ್ಯೂಟಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ.
ನಿಮಗೆ ಯಾರು ಕ್ವಾಲಿಟಿ ಇದೆ, ಬಟ್ ನೆಕ್ಸ್ಟ್ ಇಯರ್ ಓಕೆ. ನೆಕ್ಸ್ಟ್ ಇಯರ್ ಆಗುತ್ತೆ ಆ್ಯಂಡ್
ಬಟ್ ಏನಪ್ಪ ಅಂದರೆ ಚಿಕ್ಕದು
ಎಷ್ಟು ಒನ್ ಇಯರ್ ಬರುತ್ತೆ ಆ ಥರ?
ಇಯರ್ಲಿ ಒನ್ಸ್.
ಅಷ್ಟೊಂದು ಅವೈಲೇಬಲ್ ಇರಲಿಲ್ಲ, ಇದ್ದರೂ ಕೂಡ it wasn't that great.
ಇದು ಸಿಗಲ್ಲ ನಿಮಗೆ, ಸಿಂಕೋ ಇದೆ ಅಲ್ಲ, ಅದು ಫಿಲ್ಟರ್ ಸಿಗಲ್ಲ.
ಅದಕ್ಕೇ ಅರುಣ್ ಅವರು ಇದನ್ನ ಬುಕ್ ಮಾಡಿದ್ರು. ಸೊ ಇದು ಬಂದು ಕೆನ್ಸ್ಕೋ ಕಂಪನಿದು
ಓಕೆ.
ನೆಕ್ಸ್ಟ್ ಇಯರ್ ಸಿಗುತ್ತೆ, ಪ್ರೋ ಸಿಗುತ್ತೆ, ಆಕ್ವಾ ಸಿಗುತ್ತೆ.
ಫ್ರೆಂಡ್ಸ್. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನನಗೆ ಎಲ್ಲ ನಮ್ಮ ಈ ಒಂದು ಮನೇಲಿ ನನ್ನ ಫೇವ್ರೆಟ್ ಪಾರ್ಟ್ ಬಂದು ಕಿಚನು. ನಮ್ಮ ಕಿಚನ್ ಬಂದು ಒಂಥರ ಕ್ಯೂಟಾಗಿ ಚಿಕ್ಕದಾಗಿದ್ರಲ್ಲ, ತುಂಬಾ ಕ್ಯೂಟಾಗಿದೆ. ನೀವು ಕೂಡ ಅಬ್ಸರ್ವ್ ಮಾಡಿ, ತುಂಬಾ ಚೆನ್ನಾಗಿದೆ ನಮ್ಮ ಕಿಚನು. ಸೊ ನನಗೆ ಆ್ಯಕ್ಚುಲಿ ಆಕ್ವಾಗಾರ್ಡ್ ಕೂಡ ನನಗೆ ವೈಟ್ ಕಲರ್ ಬೇಕಿತ್ತು, because white colour ಚೆನ್ನಾಗಿ ಕಾಣಿಸುತ್ತೆ ಅಂತ.
ಅಂದರೆ ಸ್ವಿಚ್ ಬೋರ್ಡ್ ಹತ್ರ ಇದೆ ಅಂತನಾ?
ಬಟ್ ನಮಗೆ ವೈಟ್ ಸಿಕ್ಕಿಲ್ಲ, ಬ್ಲ್ಯಾಕೇ ಸಿಕ್ತು.
ಅದೇ ಮತ್ತೆ ಅಡ್ಡ ಬರಲ್ಲ ನಿನಗೆ ಇದು ಮಾಡ್ಬೇಕಾದ್ರೆ.
ಸೊ ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತ.
ಅಲ್ಲ, ನೀನು ನೀನು ನೀರು ಬಿದ್ದು ಬಿದ್ದು ಎಷ್ಟು ಗಲೀಜಾಗುತ್ತೆ ಗೊತ್ತಾ?
ನೋಡಿ, ಯಾಕಾಗಲ್ಲ? ಆಗುತ್ತಲ್ಲ, ಒರೆಸ್ಕೋತೀನಿ ಬೇಕಾದ್ರೆ. ಸ್ವಲ್ಪ ಸ್ವಲ್ಪ ಹಿಂಗೆ ತೋರಿಸ್ತೀರಾ ಹಂಗೆ?
ಹಾಂ, ತೋರಿಸ್ತೀನಿ.
ಪಾತ್ರೆ ಎಲ್ಲಿ ತೊಳಿತೀನಿ? ಹಾರ್ಡ್ಲಿ ಯಾವತ್ತೋ ಒಂದು ಸತಿ ತೊಳಿತೀನಿ.
ಅಯ್ಯೋ, ಹಂಗಂತ.
ಇಲ್ಲಿ ಏನು ಪಾತ್ರೆ ಎಲ್ಲ ಅಲ್ಲೇ ತಾನೇ ಮಾಡೋದು. ಸುಮ್ಮನೆ ನೀರು ಕುಡಿಯೋಕ್ಕೆ ಅಥವಾ ಈ ಮೂಲೆಯಲ್ಲಿ ಇಡಬೇಕು ಅಥವಾ ಆ ಕಾರ್ನರಲ್ಲಿ ಇಡಬೇಕು, ಮಧ್ಯದಲ್ಲಿ ಬೇಡ, ಚೆನ್ನಾಗಿ ಕಾಣಿಸಲ್ಲ.
ಇದನ್ನು ಒಂದು ಬರುತ್ತೆ.
ಓಕೆ
ಹಾಂ, ಅದೊಂದು ಬರುತ್ತೆ ಅದಕ್ಕೆ. ನೋಡು, ಹಂಗೆ ತೊಗೊಂಬಂದು ಅಲ್ಲಿಂದ ಬಂದು ಇಲ್ಲಿ ಕಿಟ್ಟರೆ ಕರೆಕ್ಟಾಗಿರುತ್ತೆ.
ಇರ್ರಿ, ನಂಗೆ ನೋಡೋಕೆ ಚೆನ್ನಾಗಿ ಕಾಣಿಸ್ಬೇಕು ಸುಮ್ಮನೆ. ಹ್ಞೂ
ಈ ಲೈನ್ ಹತ್ರ ಬರುತ್ತೆ, ಥರ್ಡ್ ಲೈನ್ ಹತ್ರ ಬರುತ್ತೆ. Third line, third line, line line ಹಾಂ ಹಾಂ ಈ ಲೈನ್ ಹತ್ರ ಬರುತ್ತೆ.
ಇದಾ? ಹಾಂ,
ಮೇಲ್ಗಡೆ ಈ ಲೈನ್ ಹತ್ರ, ಥರ್ಡ್ ಥರ್ಡ್ ಲೈನೇ ಬರುತ್ತೆ ನಿಮಗೆ.
ಇಲ್ಲ, that should be fine, ಸಾಕು.
ಥರ್ಡ್ ಲೈನ್ ಬೇಕಲ್ಲ,
ಅದೇ ಸ್ವಲ್ಪ ಈ ಕಡೆ ಬಂದ್ಬಿಡಿ ಅದು. ಹಾಂ ಸರ್, ಅಷ್ಟು ಅಷ್ಟಿದೆ ಸಾಕು. ಈ ಲೈನ್ ಬಂದರೆ ಸಾಕು.
ಥರ್ಡ್ ಲೈನ್ ಸಾಕಲ್ವ?
ಹಾಂ, ಸಾಕು.
ಮೇಲೆ ಮಾಡ್ಬೋದಲ್ಲ, ಈ ಥರ ಬರುತ್ತೆ.
ಹಾಂ, ಮಾಡುವ, ಏನು ತೊಂದರೆ ಇಲ್ಲ, ಮಾಡಿ.
ಅಥವಾ ಈ ಮೂಲೆಯಲ್ಲಿ ಹಾಕಿದ್ರೆ
ಈ ಮೂಲೆ ಆಗಲ್ಲ ಅಂತ ಹೇಳಿದ್ರಲ್ಲ.
ಏಕೆ?
ಇದು ಟೈಲ್ಸ್ ಇದೆ, ಇದು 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 ಇರೋದು.
ಇವಾಗ ಟೈಲ್ಸ್ ಅದು ಟೈಲ್ಸ್ ಅಲ್ವಾ?
ಹಾಂ, ಟೈಲ್ಸ್.
ಇಲ್ಲ ಇಲ್ಲ, ಇದು ಮೇಲ್ಗಡೆ ಬರುತ್ತೆ, ಕೆಳಗಡೆ ಹೋಗ್ಬಿಡುತ್ತೆ.
ಹಾಂ,
ಅಲ್ಲ, ಇದ್ರ ಕೆಳಗೆ ಇದು ನಿಂಗೆ ಬಂದರೆ ಚೆನ್ನಾಗಿ ಕಾಣಿಸುತ್ತಲ್ಲ ಅಂತ.
ಏನು ಚೆನ್ನಾಗಿ ಕಾಣಿಸಲ್ಲ ನಿಮಗೆ, ಯೂಸ್ ಮಾಡೋಕ್ಕೆ ಆಗಲ್ಲ.
ಅದು ಹಾಂ, ನೀರು ಬಾಟಲ್ ತುಂಬಿಸ್ಕೊಳಕ್ಕಾಗಲ್ಲ.
ಹೌದಾ?
ಹೈಟ್ ನೋಡಿ, ಇಲ್ಲಿ ಇಲ್ಲಿವರೆಗೂ ಬಂದ್ಬಿಡುತ್ತಾ?
ತೋರಿಸ್ತೀನಿ ನಿಮಗೆ. ಈ ಥರ ಬರುತ್ತೆ.
ಹ್ಞೂ,
ಸಾಕಾ?
ಇಲ್ಲ ಇಲ್ಲ, ಆಗಲ್ಲ ಸರ್, ಬಾಟಲ್ ತುಂಬ್ಸೋಕ್ಕಾಗಲ್ಲ ನೀರು bottle. At least once in once once in life ಅಲ್ಲ.
ಮಾಡಿ ಸರ್, ಹೆಂಗೈತೆ ಈ ಚೆನ್ನಾಗಿ ಕಾಣಿಸ್ಲಿ ಅಂತಾರೆ. ಏ
ಏ ಚೆನ್ನಾಗಿ ಕಾಣಿಸುತ್ತೆ.
ಸರ್ ಅದು ಬ್ಲ್ಯಾಕ್ ಕಲರು ಇಲ್ಲಿ ಹೈಡ್ ಆಗೋ ಥರ ಮಡಗಿ ಸರ್, ಅದು ಕಾಣಿಸೋದು ಬೇಡ ಅದು.
ಹಾಂ,
ಅದು ಅಲ್ಲಿ ಆ ಕಡೆ ಬರುತ್ತೆ, ಈ ಕಡೆ ಬರಲ್ಲ ಅದು, ಆ ಕಡೆ ಬರೋದು.
ಏಕೆ?
ಪೈಪ್ ಅಂತ ನೀರು ಅಂತಾನೆ ಫಸ್ಟು ಬ್ಲ್ಯಾಕ್ ಕಲರ್ ಫಿಲ್ಟರ್ ಬಂದು ಆಮೇಲೆ ಇದಕ್ಕೆ ಬರೋದು. ಹ್ಞೂ ಅಲ್ಲಿ.
ಅದೆಲ್ಲಿ ಬರುತ್ತೆ ಸರ್ ಇನ್ನೊಂದು?
ಲೆಫ್ಟ್ ಸೈಡ್ ಇರುತ್ತೆ.
ಹ್ಞೂ, ಈ ಲೆಫ್ಟ್ ಸೈಡ್ ಬರೋದು, ಲೆಫ್ಟ್ ಬೇಡ, ಇಲ್ಲೇ.
ಲೆಫ್ಟ್ ಅಲ್ಲ, ಬೇಡ ಬೇಡ. ಅಥವಾ ಇಲ್ಲಿ ಸರ್ ಈ ಮೂಲೆಯಲ್ಲಿ ಮಾಡಿದ್ರೆ ಇಲ್ಲಾಗಲ್ವಾ?
ಇಲ್ಲಿ ಚೆನ್ನಾಗಿರುತ್ತೆ.
ಇಲ್ಲಿ
ಅಲ್ಲಿ ಅಲ್ಲೇ ಚೆನ್ನಾಗಿರುತ್ತೆ ನೀಟಾಗಿ.
ಕಾರ್ನರ್ ಇಲ್ಲಾಗಲ್ವಾ? ಇಲ್ಲಿ
ಅಲ್ಲ, ಟೈಲ್ಸ್
ಅಲ್ಲೇ ಇದು ಬರುತ್ತಲ್ವಾ,
ಟೈಲ್ಸ್.
ಅದು ಬಾಕ್ಸ್ ಅದು.
ಇಲ್ಲಿಂದ ಅಷ್ಟು ಮೇಲ್ಗಡೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ, ಅಲ್ಲೇ ಅಲ್ಲೇ ಮಾಡಿ, ಅಲ್ಲೇ ಮಾಡಿ.
ಸರಿ ಮಾಡಿ ಸರ್, ಇಲ್ಲೇ ಮಾಡಿ.
ಕೇಳ್ಬೇಕು ಗಂಡನ ಮಾತನ್ನ ಲೈಫಲ್ಲಿ.
ಸೊ ನನಗೇನಪ್ಪ ಅಂತಂದರೆ ಆಕ್ವಾಗಾರ್ಡ್ ಬಂದು ಒಂದು ಸ್ವಲ್ಪ ಹಿಡನ್ ಆಗಿರಬೇಕು, ಕಾಣಿಸ್ಬಾರ್ದು ಅದು ಎದ್ದಿ ಅಂತ. ಅಂದರೆ ಕಿಚನಲ್ಲಿ ಅದೇ ಒಂಥರ ಹೈಲೈಟಾಗಿ ಕಾಣಿಸ್ತಾ ಇತ್ತು, because ಆ ಕಲರ್ ಹಂಗಿತ್ತು, black colour. And second of all ಸ್ವಲ್ಪ ದೊಡ್ಡದಾಗಿತ್ತು, ಸರಿನಾ. ನನಗೆ ಅದಕ್ಕೆ ಅದನ್ನ ಹಿಡನ್ ಆಗಿ ಮಡಗಿದ್ರೆ ಅಲ್ಲ, ಸೊ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಬೇರೆ ಬೇರೆ ಆ್ಯಂಗಲ್ಸ್ನ ಟ್ರೈ ಮಾಡಿದ್ವಿ ಯಾವ ಕಡೆ ಇರಬೇಕು ಅಂತ, ಬಟ್ ಯಾಕೋ ಸೆಟ್ ಆಗಿಲ್ಲ. ಸೊ ಫೈನಲಿ ಅರುಣ್ ಹೇಳೋ ಕಡೆನೇ ನಾವು ಅಲ್ಲೇ ಫಿಕ್ಸ್ ಮಾಡಿದ್ವಿ. ನಂಗೆ ಆ್ಯಕ್ಚುಲಿ <laughs> ಸಿಟ್ಟು ಬರ್ತಾಯಿತ್ತು, ನಂಗೆ ಆ ಕಡೆ ಬೇಕಿತ್ತಿಲ್ಲ. ಬಟ್ ಅವರು ಹೇಳಿದರು ಏನೂ ಮಾಡೋಕ್ಕಾಗಲ್ಲ ಮೇಡಮ್, ಬೇರೆ ಕಡೆ ಎಲ್ಲ ಚೆನ್ನಾಗಿ ಕಾಣಿಸಲ್ಲ ಹಂಗೆ ಹಿಂಗೆ ಅಂತ ಹೇಳಿದ್ರು. ಸರಿ ಆಯಿತು ಪರವಾಗಿಲ್ಲ ಅಂತ ಅಂದ್ಕೊಂಡು ಮತ್ತೆ ಇದೇ ಕಡೆ ಫಿಕ್ಸ್ ಮಾಡಿದ್ವಿ. ಸೊ ಅದಾದಮೇಲೆ ಒಂದು ಎರಡು ಮೂರು ದಿವಸ ಆದಮೇಲೆ ತಾನಾಗಿ ಅದು ಅಡ್ಜಸ್ಟ್, ಅಂದರೆ ನೋಡ್ತಾ ನೋಡ್ತಾ ತಾನಾಗಿ ಅಡ್ಜಸ್ಟ್ ಆಗಿಬಿಡುತ್ತೆ ಅಲ್ವಾ ಅಂತ. ವೈಟ್ ಅಂತ ಅಂದರೆ ಮೇ ಬಿ ಅಷ್ಟೊಂದು ಹೈಲೈಟಾಗಿ ಕಾಣಿಸ್ತಾ ಇರಲಿಲ್ಲ, ಬಟ್ ಇವಾಗ ನಮ್ಮ ಕಿಚನಲ್ಲಿ ಒಂದು ಆಕ್ವಾಗಾರ್ಡೆ ಜಾಸ್ತಿ ಎದ್ದು ಕಾಣಿಸ್ತಾ ಐತೆ. ಅಂದರೆ ಬ್ಲ್ಯಾಕ್ ಕಲರ್ ಅಲ್ವಾ, ಸೊ ಸಿಕ್ಕಾಪಟ್ಟೆ ಎದ್ದು ಕಾಣಿಸ್ತಾ ಐತೆ. But still that's okay. ಇಷ್ಟು ದಿವಸ ನಾವು ಏನು ಮಾಡ್ತಿದ್ವಿ ಅಂತಂದರೆ, ನಮ್ಮ ಅತ್ತೆ ಮನೇಲಿ ಹೋಗಿ ಒಂದು ದಿವಸಕ್ಕೆ ನಾಲ್ಕೈದು ಬಾಟಲ್ನ ನೀರು ತುಂಬಿಸ್ಕೊಂಡು ದಿವಸ ಮಾಡಿ ಬರ್ತಾಯಿದ್ವಿ. ಲೈಕ್ ದಿನ ಬೆಳಗ್ಗೆ ಅಥವಾ ಸಂಜೆ ನೀರು ತುಂಬಿಸ್ಕೊತಾ ಇದ್ವಿ. ಅದೊಂಥರ ಬೇಜಾರೇ ಆಗ್ತಾಯಿತ್ತು, ದಿನ ಬಾಟಲಲ್ಲಿ ನೀರು ತುಂಬಿಸ್ಕೋಬೇಕಲ್ಲ. ಅಥವಾ ಒಂದೊಂದು ಸತಿ ಏನಾಗೋದು ಅಂದರೆ, ಸಪೋಸ್ ನಾವೇನಾದರೂ ಇಲ್ಲ ಆ್ಯಂಡ್ ನೈಟ್ ಮನೆಗೆ ಬರ್ತೀವಿ ಅಂತಂದರೆ ಆ ಟೈಮಲ್ಲಿ ನೀರೇ ಇರ್ತಿರ್ಲಿಲ್ಲ. Because night ಅವ್ರು ಮಲಗ್ತಾ ಇದ್ರಲ್ವ, ಆಬ್ವಿಯಸ್ಲಿ ನಾವು ಹೋಗ್ಬಿಟ್ಟು ಡಿಸ್ಟರ್ಬ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ತುಂಬ ಸೊ ತುಂಬ ಸತಿ ಆ ಥರ ಎಕ್ಸ್ಪೀರಿಯನ್ಸ್ ಆಗಿದೆ. ಸರಿ ಆಯಿತು, ಬೇಡವೇ ಬೇಡ, ಫಸ್ಟ್ ಒಂದು ಆಕ್ವಾಗಾರ್ಡ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ತೊಗೊಂಡ್ವಿ ಫ್ರೆಂಡ್ಸ್. ಆ್ಯಂಡ್ ಇದಾದಮೇಲೆ ನೆಕ್ಸ್ಟು ಏನೇನೋ ಪ್ಲ್ಯಾನ್ಸ್ ಇದೆ ತೊಗೊಳ್ಳೋದು. ಸೊ ನೀವು ಮುಂದಕ್ಕೆ ಒಂದೊಂದಾಗಿ ಒಂದೊಂದಾಗಿ ನಿಮಗೆ ನಾನು ತೋರಿಸ್ತೀನಿ. ಆ್ಯಂಡ್ ನೀವು ಕೂಡ ಏನಾದರೂ ಇದ್ದರೆ ಎಲ್ಲ ಪ್ಲೀಸ್ ಶೇರ್ ಮಾಡಿ ಕಾಮೆಂಟ್ ಮೂಲಕ ಖಂಡಿತವಾಗ್ಲೂ.
ಓಕೆ, ಸೊ ಫೈನಲಿ ಬಂದು ನಮ್ಮ ಈ ಒಂದು ಅಕ್ವಾಗಾರ್ಡ್ ಫಿಕ್ಸ್ ಆಗಿದೆ. ಹೇಗೆ ಕಾಣಿಸ್ತಾ ಇದೆ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಆ್ಯಂಡ್ ನೆಕ್ಸ್ಟ್ ಬಂದು ಅವ್ರು ಹೇಳ್ತಾ ಇದ್ರು ಲೈಕ್ ಪ್ರೊಸೀಜರ್ಸು, ಸ್ಟಾರ್ಟಿಂಗ್ ನೀರನ್ನ ಯೂಸ್ ಮಾಡಬೇಡಿ, ಅದನ್ನ ಗಿಡಕ್ಕೆ ಏನಾದರೂ ಹಾಕ್ಬಿಡಿ, ನೆಕ್ಸ್ಟ್ ಬಂದು ನಾವು ಆ ವಾಟರ್ನ ಯೂಸ್ ಮಾಡ್ಕೋಬೋದು ಅಂತ. ಆ್ಯಂಡ್ ಅದೇ ಕೆಲವೊಂದು ಅವ್ರದ್ದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಎಲ್ಲ ಇರುತ್ತಲ್ಲ, ಸರ್ವಿಸ್ ಬಗ್ಗೆ ಎಲ್ಲ ನಮಗೆ ತಿಳಿಸ್ತಾ ಇದ್ರು. ಇದಾದಮೇಲೆ ನೆಕ್ಸ್ಟ್ ಬಂದು ನಾನು ಹಾಸ್ಪಿಟ್ಲಿಗೆ ಹೋಗ್ತೀನಿ. ಸೊ ಯಾಕೆ ಅಂತ ನಿಮಗೆ ನಾನು ತಿಳಿಸ್ತೀನಿ. ಓಕೆ ಫ್ರೆಂಡ್ಸ್, ಸೊ ಇವಾಗ ಜಸ್ಟ್ ಹಾಸ್ಪಿಟ್ಲಿಗೆ ಬಂದಿದ್ದೀವಿ. ನೋಡ್ಬೋದು, ನಾನು ಹಾಗೂ ನಂದು ಬಂದಿದ್ದೀವಿ. ಅಂದರೆ ನೀವು ನನ್ನ ಲಾಸ್ಟ್ ಪ್ರೀವಿಯಸ್ ವ್ಲಾಗ್ಸ್ ನೋಡೇ ಇರ್ತೀರಲ್ಲ, ಫೀವರ್ ಎಲ್ಲ ಇತ್ತು ಅಂತ. ಸೊ ಇವಾಗ ಫೀವರ್ ಏನಿಲ್ಲ, ಬಟ್ ಬಾಡಿ ಪೇನ್ ಸಿಕ್ಕಾಪಟ್ಟೆ ಇದೆ. ಸೊ ಅದಕ್ಕೇನೆ ಸ್ವಲ್ಪ ಮತ್ತೆ ಇನ್ನೊಂದ್ಸತಿ ತೋರಿಸೋಣ ಅಂದ್ಕೊಂಡು ಇದು ಬೇರೆ ಹಾಸ್ಪಿಟ್ಲಿಗೆ ಬಂದಿದ್ದೀನಿ. ಇದೇ ಹಾಸ್ಪಿಟಲ್ ಆ್ಯಂಡ್ ಡೆಲಿವರಿ ಕೂಡ ಆಗಿದ್ದು. ಸೊ ಡೆಲಿವರಿ ಟೈಮಲ್ಲಿ ಬಂದಿದ್ದು, ಮತ್ತೆ ನೆಕ್ಸ್ಟ್ ಇವಾಗಲೇ ಬರ್ತಿರೋದು. ಒಂಥರ ಹಳೇ ಒಂದು ವರ್ಷದ ನೆನಪೆಲ್ಲ ಇವಾಗ ಮತ್ತೆ ಒಂಥರ ರಿಫ್ರೆಶ್ ಆಗ್ತಾ ಇದೆ.
ಯಾಕೆ ಒಂದು ವರ್ಷದಲ್ಲಿ ಬಂದೇ ಇಲ್ವಾ ನೀನು ಒಂದ್ಸಲ?
ಎಲ್ಲಿ ಬಂದಿದ್ಯಾ? ನಾನು ಹೇಗೆ ಬರಲಿ ಇಲ್ಲಿ ಮತ್ತೆ? ಅಲ್ಲಿ ಆ ಕಡೆ ಹೋಗಿದ್ದೆ, ಆ ಕಡೆ ಹಾಸ್ಪಿಟ್ಲಿಗೆ ಮಮತಾ ಡಾಕ್ಟರ್ನ ಮೀಟ್ ಮಾಡೋಕ್ಕೆ, ಗೈನಕಾಲಜಿಸ್ಟ್.
ಹಾಂ, ಕರೆಕ್ಟ್ ಅಲ್ವಾ?
ಇಲ್ಲಿ ಮತ್ತೆ ಬಂದಿಲ್ಲ, ಇಲ್ಲಿ ಡೆಲಿವರಿ ಮಾತ್ರ ಅಲ್ವಾ? ಸೊ ಬನ್ನಿ, ಡಾಕ್ಟರ್ ಏನು ಹೇಳ್ತಾರೆ ಅಂತ ನೋಡೋಣ. ಇನ್ಫ್ಯಾಕ್ಟ್ ನಿಮಗೆ ಅನ್ಸಿರ್ಬೋದು ಏನಾಗಿದೆ, ಚೆನ್ನಾಗೇ ಇದ್ದೀರಲ್ಲ ಅಂತ. ಸೊ ಮಾತಾಡ್ಬೇಕಾದ್ರೆ ಚೆನ್ನಾಗೇ ಮಾತಾಡ್ತೀನಿ ವ್ಲಾಗಲ್ಲಿ, ಬಟ್ ಆ ಪೇಯ್ನ್ ನನಗೆ ಗೊತ್ತು ಎಷ್ಟಿದೆ ಅಂತ. ಸೊ ಬನ್ನಿ ಫ್ರೆಂಡ್ಸ್, ನೋಡೋಣ ಡಾಕ್ಟರ್ ಏನು ಹೇಳ್ತಾರೆ ಅಂತ. ಅದಾದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಲಡ್ಡುಮ ಬಂದುಬಿಟ್ಟು ಹಾಗೆ ಹೇಳ್ದಂಗೆ ಇಲ್ಲೇ ಹುಟ್ಟಿದ್ದು. ಒಂಥರ ಖುಷಿ ಆಗ್ತಾಯಿತ್ತು. ಲೈಕ್ ಲೈಕ್ ಅದೊಂದು ಇರುತ್ತಲ್ಲ ಒಂದು ಮೂಮೆಂಟ್ಸ್ ಎಲ್ಲ ಮತ್ತೆ ಒಂಥರ ರಿಫ್ರೆಶ್ ಆಗ್ತಾಯಿತ್ತು. ಸೊ ಚೆನ್ನಾಗಿತ್ತು. ಆ್ಯಂಡ್ ಮೋರ್ ಓವರ್ ನಮಗೆ ಡಾಕ್ಟರ್ ಮಮತಾ ದೇವಿ ತುಂಬಾ ಚೆನ್ನಾಗಿ ಪರಿಚಯ, ಒಂಥರ ಫ್ಯಾಮಿಲಿ ಡಾಕ್ಟರ್ ಅಂತಲೇ ಹೇಳ್ಬೋದು. ಸೊ ನಮಗೆ ಅದೇ ಡಾಕ್ಟರ್ ಅವರೇ ಬೇಕು ಅಂತ ಅಂದ್ಕೊಂಡು ನಾವು ಈ ಒಂದು ಹಾಸ್ಪಿಟ್ಲಿಗೆ ಚೂಸ್ ಮಾಡಿದ್ದು.
ಲಚ್ಚುಗೆ ಇವಾಗ ಗುಡ್ ನ್ಯೂಸ್, ಇಂಜೆಕ್ಷನ್ ಕೊಡ್ತಾ ಇದ್ದಾರಂತೆ.
ಏನೋ chicken guniya ಅಂತ, ಅದಕ್ಕೆ ಇಂಜೆಕ್ಷನ್ ಕೊಡ್ತಾರಂತೆ. ಅಂದರೆ chicken guniya ಬಂದು ಹೋಗಿದೆ ಅಂತ ಹೇಳ್ತಾವ್ರೆ. ಸೊ ಅದಕ್ಕೆ ಇವಾಗ ಇಂಜೆಕ್ಷನ್ ಕೊಡ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ನನಗೆ ಡಾಕ್ಟರ್ ಏನು ಹೇಳಿದ್ರಪ್ಪ ಅಂತಂದರೆ, ನಿಮಗೆ ಅಥವಾ dengue ಇಲ್ಲಾಂದರೆ chicken guniya ಇದೆರಡೇ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಫೀವರ್ ಹೋಯಿತು ಬಟ್ ಬಾಡಿ ಪೇನ್ ಇದೆ ಅಂತಂದರೆ ಇದೆರಡೇ ಇರಬೇಕು ಅಂತ. ಸೊ ಅದಕ್ಕೆ ಅಂತಲೇ ಅದರದ್ದೇ ಮೆಡಿಸಿನ್ಸು ಹಾಗೂ ಇಂಜೆಕ್ಷನ್ಸ್ ಎಲ್ಲ ಕೊಟ್ಟರು. ನಂಗೆ ಸ್ಟಾರ್ಟಿಂಗ್ ತುಂಬಾ ಭಯ ಆಯಿತು ಇಂಜೆಕ್ಷನು. ಅದೇನೋ ಗೊತ್ತಿಲ್ಲ, ಡೆಲಿವರಿ ಟೈಮಲ್ಲಿ ಅಷ್ಟು ಭಯ ಇತ್ತು ಅಲ್ವಾ ನೆನಪಿಲ್ಲ, ಬಟ್ ಅವತ್ತಿನ ದಿವಸ ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು ನನಗೆ ಇಂಜೆಕ್ಷನ್ ನೋಡಿದ್ರೇ. ಆ್ಯಂಡ್ ನನ್ನ ಸಿಸ್ಟರ್ಗೆ ಹೇಳಿದೆ ತುಂಬ ನಿಧಾನಕ್ಕೆ ಹಾಕಿ, ಮೆಲ್ಲಿಗೆ ಹಾಕಿ ಅಂತ. ಸೊ ಏನಾಯಿತು ಅಂತ ನಿಮಗೆ ಮುಂದಕ್ಕೆ ತೋರಿಸ್ತೀನಿ ನೋಡಿ. ವೆಯ್ಟ್ ಚೆಕ್ ಮಾಡ್ತೀನಿ, ಇದೆ ವೆಯ್ಟ್ ಚೆಕ್ ಮಾಡ್ತೀನಿ.
ಸ್ವಲ್ಪ ಜೋರಾಗಿ ಹಾಕಿ, ಪರವಾಗಿಲ್ಲ.
ಇಲ್ಲೆಲ್ಲ ಕೊಟ್ಟಿದ್ದಾರೆ ಬ್ಲಡ್ ಚೆಕಪ್ ಮಾಡು.
ಏನಾಯ್ತು? ಫೀವರ್ ಬಂತಾ?
ಫೀವರ್ ತುಂಬ ಹೆವಿ ಇತ್ತು ಸಿಸ್ಟರ್.
ನಮಗೆ ಈ ಸಿಸ್ಟರ್ ಬಂದು ತುಂಬಾ ಚೆನ್ನಾಗಿ ಪರಿಚಯ. ಅವ್ರು ಇನ್ಫ್ಯಾಕ್ಟ್ ಕೇಳ್ತಾ ಇದ್ರು, ಲೈಕ್ ಏನಾಯಿತು ನಿನಗೆ ಹಂಗೆ ಹಿಂಗೆ ಅಂತ. ಸೊ ನಾನು ಹೇಳ್ತಾ ಇದ್ದೆ ಏನೆಲ್ಲ ಆಯಿತು ಅಂತ. ಆ್ಯಂಡ್ ಅಕ್ಕ ಬಗ್ಗೆ ಕೂಡ ಕೇಳಿದ್ರು, ಹೇಗಿದ್ದಾರೆ ಮಕ್ಕಳೆಲ್ಲ, ನಿನ್ನ ಮಕ್ಕಳು ಹೇಗಿದ್ದಾರೆ ಅಂತ. ಸೊ ಇನ್ಫ್ಯಾಕ್ಟ್ ನಮಗೆ ಹಾಸ್ಪಿಟಲ್ ಸ್ಟಾಫ್ ಎಲ್ಲ ತುಂಬಾ ಚೆನ್ನಾಗಿ ಪರಿಚಯ ನಿಜ ಹೇಳಬೇಕು ಅಂತಂದರೆ. Because ಅಕ್ಕದು ಎರಡು ಡೆಲಿವರಿನೂ ಇಲ್ಲೇ ಆಯಿತು, ನನ್ನ ಡೆಲಿವರಿ ಕೂಡ ಇಲ್ಲೇ ಆಯಿತು. ಆ್ಯಂಡ್ ಮುಂಚೆ ಕೂಡ ಜ್ವರ ಅದು ಇದು ಬಂದರೆ ನಾವು ಇಲ್ಲಿಗೆ ಬರ್ತಾ ಇದೀವಲ್ಲ, ಸೊ ಚೆನ್ನಾಗಿ ಪರಿಚಯ ಇದ್ದಾರೆ.
Lachu ಹೇಗೆ ಅನಿಸ್ತಾ ಇದೆ?
ಫೈನಲಿ ಇಂಜೆಕ್ಷನ್ ತೊಗೊಂಡಿದ್ದಾಯಿತು. ಆ್ಯಂಡ್ ಕಮಿಂಗ್ ಬ್ಯಾಕ್ ಈ ಒಂದು ಬೆಡ್ ನೋಡ್ತಾ ಇರಲ್ಲ, ಸೊ ಲಡ್ಡು ಮಾ ಪ್ರೆಗ್ನೆಂಟ್ ಇದ್ದಾಗ ನನಗೆ ಇದೇ ಬೆಡಲ್ಲಿ ಮಲಗಿಸಿದ್ರು. Because ನನಗೆ ಮೂಮೆಂಟ್ಸ್ ಅಷ್ಟು ಚೆನ್ನಾಗಿ ಗೊತ್ತಾಗ್ತಾ ಇರಲಿಲ್ಲ, ನಂಗೆ ಭಯ ಆಯಿತು ಅಂತ ಹಾಸ್ಪಿಟ್ಲಿಗೆ ಬಂದುಬಿಟ್ಟೆ. ಆವಾಗ ವಾರ ವಾರನೂ ಬರುವೆ ನಾನು ಹಾಸ್ಪಿಟ್ಲಿಗೆ, because ತುಂಬ ನೋವು ಆಗ್ತಾಯಿತ್ತು, ಮೂಮೆಂಟ್ಸ್ ಫೀಲ್ ಆಗ್ತಾಯಿಲ್ಲ ಅದು ಇದು ಅಂದ್ಕೊಂಡು ಬರ್ತಾನೆ ಇರ್ತಿದ್ದೆ ಹಾಸ್ಪಿಟ್ಲಿಗೆ. ಆ್ಯಂಡ್ ಇದೆಲ್ಲ ನೋಡಿದ್ರೆ ಏನೋ ಒಂಥರ ಒಂಥರ ಚೆನ್ನಾಗಿ ಅನಿಸ್ತಾ ಐತೆ. ಅಂದರೆ ಆ ಇಂಜೆಕ್ಷನ್ ನೋವು ಇತ್ತು, ಬಟ್ ಎಲ್ಲೋ ಒಂದು ಕಡೆ ಇದು ಒಂಥರ ಚೆನ್ನಾಗಿ ಅನಿಸ್ತಾ ಇತ್ತು. ನೋಡಿ ಫ್ರೆಂಡ್ಸ್, ಅವಳು ಎಷ್ಟು ನಗ್ತಾಳೆ ಅಂತ.
ಅಕ್ಕ, ಇವಳಿಗೆ ಇಲ್ಲಿ ಇಂಜೆಕ್ಷನ್ ಕೊಡ.
ಇಲ್ಲಿ ನೋಡಿ, ಇಲ್ಲಿ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಅದನ್ನ ನಗ್ಬಿಟ್ಟು ಅಕ್ಕ ಏ ಲೂಸ್ ನಿಜ ನನ್ನ ತಂಗಿ ನಾನು ಇಂಜೆಕ್ಷನ್ ಕೊಟ್ಟಿದ್ದಾರೆ.
ಅವತ್ತು ಇಂಜೆಕ್ಷನ್ ಕೊಟ್ರಲ್ವಾ, ನಗ್ತಾ ಇತ್ತು ಅಂತ.
ನಾವ್ ಅಕ್ಕಾಗೆ ಫೋನ್ ಮಾಡ್ಬಿಟ್ಟು ವಿಡಿಯೋ ಕಾಲ್ ಮಾಡ್ಬಿಟ್ಟು ಹೇಳ್ತಾಳೆ ನಂಗೆ ಇಂಜೆಕ್ಷನ್ ಕೊಟ್ರು ಅಂತ. ಮೆಂಟಲೇ ನಿಜ
ಮೆಂಟಲ್ ಅಲ್ಲ, ಅವತ್ತು ನೀನ್ ನೀನ್ ನಗ್ತಾ ಇದೆ ನೆನ್ಪಿದ್ಯಾ? ಅದೆಲ್ಲ ಕರ್ಮ.
ನಾನೇ ಯಾವಾಗ ನಗ್ದೆ? ಎಂತ ಕರ್ಮ ಬಂದ್ಬಿಡು.
ಏ, ಇವ್ರಿಗೆ chicken guniya chicken guniya ಬಂದು ಹೋಗಿದೆ ಅಂತ ಕಣೆ.
chicken guniya ಬಂದು ಹೋಗಿಲ್ಲ, chicken guniya ಬಂದಿರ್ಬೋದು ಅಂತೆ.
ಅದೇ ಅದೇ ಹೇಳಿದ್ರು ಅದೇ ಹೇಳಿದ್ರು
ಎಲ್ಲ ರಾಂಗ್ ಇನ್ಫಾರ್ಮೇಶನ್ ಕೊಡ್ತಾಳೆ ನಿಜ. ಈ ಇಂಜೆಕ್ಷನು ಎಷ್ಟು ನೋವು ಕೊಡ್ದು ಗೊತ್ತಾ?
chicken guniya.
ನಾನೇನೋ ಒಂದ್ ಸೂಜಿ ಚುಚ್ದಂಗೆ ಇರುತ್ತೆ ಅಂತ ಅನ್ಕೊಂಡೆ. ಆ್ಯಕ್ಚುಲಿ ಏನು ಗೊತ್ತಾ, ನನಗೆ ಇಂಜೆಕ್ಷನ್ ಕೊಡ್ಬೇಕಾದ್ರೆ ಇನ್ನು ನಂದು ಬಂದು ಅಕ್ಕಾಗೆ ವೀಡಿಯೋ ಕಾಲ್ ಮಾಡಿಬಿಟ್ಟು ತೋರಿಸ್ತಾ ಇದ್ಲು, ನೋಡಿ ಆ ಲಚ್ಚುಗೆ ಇಂಜೆಕ್ಷನ್ ಕೊಡ್ತವ್ರೆ ಅಂತ. ನಂಗೆ ಎಷ್ಟು ನಗ್ತಾ ಇದ್ಲು ಗೊತ್ತಾ. ನನಗೆ ನನಗೂ ಆ್ಯಕ್ಚುಲಿ ತುಂಬ ನಗು ಬಂತು ಹಾಗೂ ಸಿಟ್ಟು ಬರ್ತಾಯಿತ್ತು. ಬಟ್ ನಾವು ಅಕ್ಕ ತಂಗಿರು ಹಿಂಗೇನೆ, ಸೊ ಪ್ಲೀಸ್ ಯಾರೂ ನೆಗೆಟಿವ್ ನೆಗೆಟಿವ್ ಆಗಿ ಅಥವಾ ತಪ್ಪಾಗಿ ತಿಳ್ಕೊಬೇಡಿ. ಅವಳು ಇಂಜೆಕ್ಷನ್ ಕೊಡಬೇಕು, ನಾನು ಹಿಂಗೆ ನಕ್ಕಿದ್ದೀನಿ, ಅದಕ್ಕೆ ಅವಳು ಇವಾಗ ನಗ್ತಿರೋದು.
ಓಕೆ ಫ್ರೆಂಡ್ಸ್, ತುಂಬ ವರ್ಷಗಳ ನಂತರ ಬಸ್ಸಲ್ಲಿ ಟ್ರಾವೆಲ್ ಮಾಡಿದೆ ಇವತ್ತು. ಜಸ್ಟ್ ಎರಡೇ ಸ್ಟಾಪು. ನಂದು ನಂಗೆ ಎಂತವಳು ನೋಡಿ ಫ್ರೆಂಡ್ಸ್, ಹಾಸ್ಪಿಟ್ಲಿಂದ ನಡ್ಕೊಂಡು ಬರ್ ನಡ್ಕೊಂಡು ಹಂಗೇನೆ ಕರ್ಕೊಂಡು ಹೋಗ್ತಾ ಇದ್ದು. ನಾನು ಮರ್ತ್ಬಿಟ್ಟಲ್ಲಿ ಆಟೋದಲ್ಲಿ ಹೋಗ್ಬೇಕಲ್ಲ ಅಂತ ಅಂದೆ. ಸರಿ ಬಾ ಬಸ್ಸಲ್ಲಿ ಹೋಗು ಅಂತ ಅಂದ್ಬಿಟ್ಟು ನಂಗೆ ಬಸ್ಸಲ್ಲಿ ಕಳಿಸಿದ್ಲು. ಆ್ಯಂಡ್ ಅವಳು ಬಂದು ಅಂಗಡಿ ಹತ್ರ ಹೋದ್ಲು. ಇಂಜೆಕ್ಷನ್ ತುಂಬಾ ಪೇನ್ ಆಗ್ತಾ ಇದೆ, ಅದು ನರಕ್ಕೆ ಕೊಟ್ಟಿದ್ರಲ್ಲ, ಸೊ ಅದಕ್ಕೆ ತುಂಬ ಪೇನ್ ಆಗ್ತಾ ಇದೆ. ಮೆಡಿಸಿನ್ಸ್ ಆ ಕಡೆ ಸಿಕ್ಕಿಲ್ಲ. ಇಲ್ಲಿ ಪಕ್ಕದ ಒಂದು ಇದೆ ಮೆಡಿಕಲ್ ಶಾಪು, ಅಲ್ಲಿ ಹೋಗಬೇಕಿತ್ತು. ಬಟ್ ಇವಾಗ ಸ್ವಲ್ಪ ಯಾರು ಹೋಗ್ತಾರೆ ಅಂತ ಅನಿಸ್ತಾ ಇದೆ, because ನೋವು ಆಗ್ತಾ ಇದೆ. ಫಸ್ಟ್ ಒಬ್ರು ಕುತ್ಕೋಬೇಕು ನಾನು ಇವಾಗ. ಅರುಣಂಗೆ ಕಳಿಸ್ತೀನಿ ಅಥವಾ ನಾನೇ ಆಮೇಲೆ ಹೋಗ್ತೀನಿ. ಲಡ್ಡುಮ ಎದ್ದಿರ್ತಾನಲ್ಲ, ಸ್ವಲ್ಪ ಕೈ ಕಾಲು ಮುಖ ತೊಳ್ಕೊಂಡು ಫೀಡಿಂಗ್ ಮಾಡಿ ಆಮೇಲೆ. ಸೊ ಹಾಸ್ಪಿಟ್ಲಿಂದ ನಮ್ಮ ಮನೆಗೆ ಜಾಸ್ತಿ ಇಲ್ಲ, ಒಂದು ಎರಡು ಮೂರು ಸ್ಟಾಪ್ ಅಷ್ಟೇ. ಸೊ ಆಟೋ ಸಿಕ್ಕಿಲ್ಲ, ಅದಕ್ಕೆ ಬಸ್ಸಲ್ಲಿ ಬಂದುಬಿಟ್ವಿ. ಆ್ಯಂಡ್ ನೀವು ನಂಬಲ್ಲ, ನಿಜವಾಗ್ಲೂ ಹಾಸ್ಪಿಟ್ಲ್ ಮುಗಿಸ್ಕೊಂಡು ನಾನು ಹಾಗೂ ನಂದು ನಡ್ಕೊಂಡು ಬಂದ್ವಲ್ಲ, ಅದು ನೆನಪೇ ಆಗಿಲ್ಲ ನಾವು ಆಟೋ ಅಥವಾ ಬಸ್ ತೊಗೋಬೇಕು ಅಂತ. ಮಾತಾಡ್ಕೊಂಡು ಅರ್ಧ ದೂರ ಹಾಗೆ ನಡ್ಕೊಂಡು ಬಂದುಬಿಟ್ವಿ. ಆಮೇಲೆ ರಿಯಲೈಸ್ ಆಯಿತು, ಓಕೆ ನಾವು ಫಸ್ಟು ಬಸ್ಸು ಅಥವಾ ಇದ್ರಲ್ಲಿ ಹೋಗಬೇಕು ಅಂತ. ಸೊ ಆಮೇಲೆ ಬಸ್ ಹತ್ಕೊಂಡು ಬಂದಿದ್ದು. ಆ್ಯಂಡ್ ಇಲ್ಲಿ ಮಮ್ಮಿಗೆ ನಾನು ಹೇಳ್ತಾ ಇದ್ದೆ, ಡಾಕ್ಟರ್ ಏನು ಹೇಳಿದರು ಅಂದರೆ ಮೆಡಿಸಿನ್ಸ್ ಏನು ಕೊಟ್ಟರು ಅಂತ.
ಅದಕ್ಕೇ ಒಂದು ಹದಿನೈದು ದಿವಸಕ್ಕೆ ಅಂತ ಮಾತ್ರೆ ಕೊಟ್ಟಿದ್ದಾರೆ.
ಹ್ಞೂ
ಕಡಿಮೆ ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ಕಡಿಮೆ ಆಗುತ್ತೆ. ಹದಿನೈದು ದಿವಸ ಆದಮೇಲೂ ಹಿಂಗೆ ತುಂಬ ನೋವು ಅಂತ ಅಂದರೆ ವಾಪಸ್ ಬನ್ನಿ, ಬೇರೆ ಥರ ಟ್ರೀಟ್ಮೆಂಟ್ ಮಾಡೋಣ ಅಂತ ಅಂದರು. ಆದರೆ ಮಾತ್ರೆನೂ ತಂದಿಲ್ಲ, ಆ ಕಡೆ ಏನೂ ಇರಲಿಲ್ಲ ಆ ಅಂಗಡಿ, ಆ ಮೆಡಿಕಲ್ ಸ್ಟೋರಲ್ಲಿ.
ಅದಕ್ಕೆ ಅಲ್ಲಿ ಮೆಡಿಕಲ್ ಸ್ಟೋರ್
ಹಾಸ್ಪಿಟ್ಲ್ ಹೋಗಿಲ್ಲ
ಹೋಗಿ ಬಂದ್ಮೇಲೆ ಇವಾಗ ಆಮೇಲೆ ಇಲ್ಲಿ ನೋಡಮ್ಮಿ, ಇಂಜೆಕ್ಷನ್ ಕೊಟ್ಟವ್ರೆ, ನರಕ್ಕೆ ಕೊಟ್ಟವ್ರಮ್ಮಿ ಇಂಜೆಕ್ಷನು, ಎಷ್ಟು ನೋವಾಗ್ತಾಯಿದೆ ಗೊತ್ತಾ?
ಏನಂದ್ರೆ
ಯಾಕಲ್ಲಿ?
ನನಗೆ ಕೊಡಬೇಕು, ಎಲ್ಲಿ ಕೊಡ್ತಾರೆ?
ನರಕ್ಕೆ ನರಕ್ಕೆ ಕೊಟ್ಟರು.
ನಾಳೆ ಫರ್ಟಿಲೈಸರ್ ಕೊಟ್ಟಿರ್ತಾರೆ ಮಾತ್ರೆ.
ಇಲ್ಲ, ಅವ್ರು ಹೇಳಿದರು ನರಕ್ಕೆ ಕೊಡ್ತೀವಿ ಅಂತ ಅಂದರು.
ಯಾಕೆ?
ಗೊತ್ತಿಲ್ಲ, ತುಂಬ ನೋವ್ತಾ ಇದೆ ಒಟ್ಟಿನಲ್ಲಿ ಇದು.
ಅದು chicken guniya ಆಗೈತೆ ಅಂತ ಅಂದರು.
chicken guniya,
chicken guniya.
ಹ್ಞೂ ಚಿಕನ್ ಗುನ್ಯಾನೇ ಆಗಿರುತ್ತೆ ಅಂದರು. ಬಟ್ ಇವಾಗ ಫೀವರ್ ಇಲ್ವಲ್ಲ, ಟೆಸ್ಟ್ ಮಾಡಿಸಿದ್ರೆ ಅದು ಬರಲ್ಲ, ಅದು ವೈರಸ್ ಆಲ್ರೆಡಿ ಬಂದು ಹೋಗಿದೆ ಆ ವೈರಸ್ಸು ಅಂದರು.
ಹಾಂ,
ಆ ವೈರಸ್ ಇವಾಗ ಇಲ್ವಲ್ಲ ನಮ್ಮ ಬಾಡಿಲಿ, ಸೊ ಅದಕ್ಕೆ ಅದು ಪಾಸಿಟಿವ್ ಅಂತ ಬರಲ್ಲ.
ಹ್ಞೂ
ಬಟ್ ಈ ಸಿಮ್ಟಮ್ಸ್ ಎಲ್ಲ ಅದ್ರದ್ದೇ ಇರುತ್ತೆ. ಅದಕ್ಕೆ ಅಂತಲೇ ಟ್ಯಾಬ್ಲೆಟ್ಸ್ ಬರೆದು ಕೊಟ್ಟಿದ್ದಾರೆ. ಹೇಳಿದೆ ಫೀಡಿಂಗ್ ಮಾಡ್ತಾ ಇದ್ದೀನಿ ಅಂತ, ಟ್ಯಾಬ್ಲೆಟ್ಸ್ ತಗೋಬೋದಾ ಅಂತ ಕೇಳಿದೆ. ತಗೋಬೋದು, ಅದಕ್ಕೇನು ತೊಂದರೆ ಆಗಲ್ಲ, ಆರಾಮಾಗಿ ಫೀಡಿಂಗು ಮಾಡಿ ಟ್ಯಾಬ್ಲೆಟ್ಸು ತಗೊಳ್ಳಿ ಬೆಳಗ್ಗೆ ಮತ್ತು ನೈಟಿಗೆ. ಇದು ತಗೊಂಡ್ರೆ ನಿಮಗೆ ನೋವು ಕಡಿಮೆ ಆಗ್ತಾಯಿಲ್ಲ, ತುಂಬ ನೋವು ಇದ್ದರೆ ಬೇರೆ ಥರ ಟ್ರೀಟ್ಮೆಂಟ್ ಮಾಡೋಣ.
ಎಷ್ಟು ದಿನ ತಗೋಬೇಕಂತ?
ಹಾಂ,
ಎಷ್ಟು ದಿನ ತಗೋಬೇಕಂತ ಮಾತ್ರೆ?
ಬರ್ದು ಕೊಟ್ಟವ್ರೆ ಒಂದು ಹದಿನೈದು ದಿವಸಕ್ಕೇನೋ ಬರ್ದವ್ರೆ, ಬಟ್ ಮಾತ್ರೆ ತಗೊಂಡಿಲ್ಲ, ಅಲ್ಲಿರಲಿಲ್ಲ.
ಯಾಕೆ?
ನಾನು ಒಂದು ವಾರ ತಗೋತೀನಿ ಕಣಮ್ಮಿ ಅಲ್ವಾ?
ಕರೆಕ್ಟಾಗಿ ತಗೋ.
ಕರೆಕ್ಟಾಗಿ ಇಷ್ಟು.
ಮಾತ್ರೆ ತಗೊಂಡು ಎರಡು ಅವರ್ ಕುಡಿಸ್ಬೇಡ ಹಾಲು.
ಹ್ಞೂ
ಹಂಗೆ ಮೇಂಟೈನ್ ಮಾಡು, ಅರ್ಥ ಆಯ್ತು? ಹಂಗೆ ಮೇಂಟೈನ್ ಮಾಡು.
ಹಾಂ
ಹಾಂ, ಆಮೇಲೆ ಕುಡಿಸು.
ಇಲ್ಲಮ್ಮ, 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 ಅಯ್ಯೋ ಅಯ್ಯೋ, ಯಾಕಮ್ಮ?
ಈ ಡಾಕ್ಟ್ರ್ ಹೆಂಗೆ ಹೇಳಿದ್ರಲ್ಲಿ ದೀಪ್ ದೀಪ ಶ್ರೀನಲ್ಲಿ ಮಾತ್ರೆ ತಗೊಂಡು ಎರಡು ಅವರ್ ಹಾಲು ಕುಡಿಸ್ಬೇಡಿ ಅಂತ ಹೇಳು.
ಹಾಂ ಎರಡ
ಅದೇ ಥರ ಮೇಂಟೈನ್ ಮಾಡು ಇಲ್ಲಿವೆ, ಆಯಿತಾ?
ಹ್ಞೂ ಸರಿ. ಅರೆ ಡುಂಪು
ಹ್ಞೂ, ಸರಿ ಸರಿ ಸರಿ.
ಒಂದು ವಾರಕ್ಕೆ ಇವತ್ತು.
ಅವರ್ ನಿದ್ದೆ ಮಾಡಿರೋದು ಅವನು.
ಯಾರು ಇಲ್ವಲ್ಲ, ಸೈಲೆಂಟ್ ಆಗೈತಲ್ಲ ಮನೆ.
ಸೈಲೆಂಟು ನಾವು ಪೀಪಿ ಅಂದಾಗೆಲ್ಲ ತೂಗ್ತಾ ತೂಗ್ತಾ ಕುತ್ಕೊಂಡಲ್ಲ, ಮನೆ ಕಂಡ ಚೆನ್ನಾಗಿ ಪಾಪ.
ಹ್ಞೂ
ಒಂದು ವಾರ ಪಾಪ ಒಂದು ವಾರ ದಿನ ನಿದ್ದೆ ಇಲ್ಲ ಅದಕ್ಕೆ.
ಏನಮ್ಮ, ಇಲ್ಲಮ್ಮ, ಅಯ್ಯೋ ಅಯ್ಯೋ, ಎಲ್ಲ ಆಟ ಅಲ್ಲ ಆಟಿ, ಆಟ ಆಟ.
ಹಾಂ, ಇಲ್ಲ ಹಂಗೆ ಹೋಗಿ ಇಲ್ಲೇ ಹೋಗಿ ತರ್ಬೋತಾನೆ ಅದೇ ಕೈಲಿ ಹಂಗೆ.
ಏ ಕೈ ಎಷ್ಟು ನೋತೈತೆ, ಹೋಗೋಣ ತೆಗಿ ಬಂದ್ಬಿಟ್ಟೆ. ಆಮೇಲೆ ಬಸ್ ಇಲ್ಲಿ ನಿಲ್ಸಿದ್ರಾ?
ಇಲ್ಲಿ ಇಳ್ಕೊಂಡ.
ಓಕೆ ಫ್ರೆಂಡ್ಸ್, ನೋಡೋಣ, ಸ್ವಲ್ಪ ಟ್ಯಾಬ್ಲೆಟ್ಸ್ ತೊಗೊಳ್ಳೋಣ. ಒಂದು ವಾರ ಹತ್ತು ದಿವ್ಸಕ್ಕೆ ತಗೋತೀನಿ, ನೋಡ್ತೀನಿ ಹೆಂಗಾಗುತ್ತೆ ಅಂತ. ಅದಾದಮೇಲೆ ಬೇಕಾದ್ರೆ ಇನ್ನೂ ಅಂದರೆ ಅಂದರೆ ಟ್ಯಾಬ್ಲೆಟ್ ಸೂಟ್ ಆಗ್ತಿದೆ ಅಂತಂದರೆ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ, ಇಲ್ಲ ಅಂತಂದರೆ ನೆಕ್ಸ್ಟ್ ಸ್ಟೆಪ್ ಏನು ತಗೋಬೇಕು ಅಂತ ನಿಮಗೆ ಖಂಡಿತವಾಗ್ಲೂ ಅಪ್ ಅಪ್ಕಮಿಂಗ್ ವ್ಲಾಗಲ್ಲಿ ಹೇಳ್ತೀನಿ. ಆ್ಯಂಡ್ ಹಾಸ್ಪಿಟಲ್ನ ಮುಗಿಸ್ಕೊಂಡು ಮತ್ತೆ ನಾನು ನಮ್ಮ ಮನೆಗೆ ಬಂದೆ, ಅಂದರೆ ಅತ್ತೆ ಮನೆಗೆ ಬಂದೆ. ಸೊ ಇಲ್ಲಿ ಲಡ್ಡುಮ ಫುಲ್ ಆನ್ ಎಂಜಾಯ್ ಮಾಡ್ತಾ ಇದ್ದ. ಅಂದರೆ ಇದು ಬಂದು ನಮ್ಮ ನಮ್ಮ ಆಟೋ. ಸೊ ನಮ್ಮ ಮಾವ ಮುಂಚೆ ಆಟೋ ಓಡಿಸ್ತಾ ಇದ್ರು. ಸೊ ಇದು ಬಂದು ನಮ್ಮ ಮನೆ ಲಕ್ಷ್ಮಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ಈ ಒಂದು ಆಟೋ. ಆ್ಯಂಡ್ ಲಡ್ಡುಮ ಏನಂತ ಅಂತಂದರೆ ದಿನ ಅವ್ರ ಅಜ್ಜಿ ಹಾಗೂ ತಾತ ಜೊತೆ ಈ ಥರ ರೌಂಡಿಂಗ್ಸ್ ಹೋಗೋದು. ಈ ಫುಲ್ ಒಂದು ರೌಂಡು ನಮ್ಮ ಏರಿಯಾ ಫುಲ್ ಒಂದು ಒಂದು ರೌಂಡು ಅಥವಾ ಎರಡು ರೌಂಡು ಸುತ್ಕೊಂಡು ಬರ್ತಾನೆ. ಒಂಥರ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇರ್ತಾನೆ. ಓಕೆ ಫ್ರೆಂಡ್ಸ್, ಲಡ್ಡುಮ ಹೊರಟ ರೌಂಡಿಂಗ್ಸ್ಗೆ ಅಂತ ನಾನು ಕೂಡ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸೊ ಈ ವ್ಲಾಗ್ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಬಂದಿರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಸಪೋರ್ಟ್ ಮಾಡಿ. ನನಗೆ ಮಾತ್ರ ಅಲ್ಲ, ಪ್ರತಿಯೊಂದು ಕನ್ನಡ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿ. Because ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾವು ಬೆಳೆಯೋಕ್ಕೆ ಸಾಧ್ಯ ಫ್ರೆಂಡ್ಸ್. ಸೊ ಎಲ್ರಿಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್. ಏನಂತೀಯ ಮಗ್ನೆ?
ಮಮ್ಮಿ ಅಂತೆ ಮನೆ, ಅಮ್ಮ ಅಂತೆ ಇಲ್ಲಿ ಮಮ್ಮಿ.
ಅಮ್ಮ ಅಂತೀಯ ಮಮ್ಮಿ ಅಂತೀಯ ಬಂಗಾರಿ?
ಓ, ನಟ್ಟೆಲ್ಲ ಎತ್ತಾಳ್ತದಂತ ಈಗ ನಟ್ಟೆಲ್ಲ ಎಬ್ಬರ್ಸುತ್ತದೆ. ಎಲ್ಲ ಮನೆ ಅಲ್ಲಿ ಅಮ್ಮನ್ ನೋಡೆ, ಜಗ್ಗನಕನ್ ಜಗ್ಗನಕನ್ ಜಗ್ಗನ ಅಮ್ಮ ನೋಡಲ್ಲಿ ಜಗ್ಗನಕ ಅಮ್ಮ ತೋರ್ಸ, ಜಗ್ಗನಕನ್ ಜಗ್ಗನಕಲ್ಲಮ್ಮ. ನಮಸ್ತೆ ಮಾಡಮ್ಮ, ತೋರ್ಸಮ್ಮ ಎಲ್ಲರಿಗೂ ನಮಸ್ತೆ ಮಾಡು. ನಮಸ್ತೆ ಮಾಮಿ ಎಲ್ಲ ನಮಸ್ತೆ ಹೆಂಗ್ ಮಾಡೋದು? ಮ- ಸ್ವಾಮಿ ಅಪ್ಪ ಅಂತೀವಲ್ಲ, ನಮಸ್ತೆ ನಮಸ್ತೆ. ಹಾ ಹ್ಮ್ ಬಾಯ್ ಬಾಯ್ ಅಜ್ಜಿ ಅಮ್ಮ, ಬಾಯ್ ಅಜ್ಜಿ, ತಾತ ತಾತ ಹೋಗ್ತಿದ್ದೀರಿ, ಬಾಯ್ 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 ಅಮ್ಮ.
ಬಾಯ್ ಮಾ, ಟಾಟಾ.
ಅಲ್ಲಿ ನೋಡಿ, ಅಲ್ಲಿ ನೋಡಿ ಮನೆ, ಅಲ್ಲಿ ನೋಡಿ ಅಮ್ಮನ. ಓ ತಾತ ನೋಡ್ತದ, ಸ್ಟಾರ್ಟ್ ಆಗೋದು ತಾತನೇ ನೋಡ್ತಾ ಇರ್ತಾನೆ ಹಂಗೆ ನಿಂತ್ಕೊಂಡು. ಅಪ್ಪ ಅಪ್ಪನಲ್ಲಿ ಅಪ್ಪ ಎಲ್ಲಿ ಅಪ್ಪ?
ಏಯ್ ಏನ
ಟಾಟಾ ಬಾಯ್ ಬಾಯ್ ಬಾಯ್.
ಬಾಯ್. <laughs>
ಹೌದಾ?